ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಸತ್ಯವತಿ ದೇವಿ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಹಾಗೂ ಈ ಕಡೆ ವೇದವ್ಯಾಸರ ತಾಯಿಯಾದಂತಹ ಸತ್ಯವತಿ ದೇವಿ ತನ್ನ ಇಬ್ಬರು ಮಕ್ಕಳು ಸತ್ತು ಹೋದರು. ಅದರಲ್ಲಿ ಒಬ್ಬನಿಗಂತೂ ಮದುವೆನೇ ಆಗಿರ್ಲಿಲ್ಲ, ಇನ್ನೊಬ್ಬನಿಗೆ ಮದುವೆಯಾಗಿ ಇಬ್ಬರು ಹೆಂಡಂದಿರಿದ್ದರೂ ಕೂಡ ಅವರಲ್ಲಿ ಸಂತಾನ ಆಗೋದಕ್ಕಿಂತ ಮುಂಚೆಯೇನೆ ಸತ್ತು ಹೋದ. ಹಾಗಾಗಿ ಆಗಿನ ಕಾಲದಲ್ಲಿ ಪ್ರಚಲಿತವಾದಂತಹ ನಿಯೋಗ ಪದ್ಧತಿ, ಅರ್ಥಾತ್ ಹಿರಿಯರು ಆ ಹೆಣ್ಣಿಗಿಂತ ಮತ್ತು ಅವಳ ಗಂಡನಿಗಿಂತ ಹಿರಿಯರಾದಂಥವರು ಆ ಹೆಣ್ಣಿನಲ್ಲಿ ಸಂತಾನ ಪಡೀಲಿಕ್ಕೆ ಅವಕಾಶ ಇತ್ತು. ಅದ ಒಂದೇ ಒಂದು ಉದ್ದೇಶ, ಮುಂದೆ ರಾಜ್ಯದ ಉದ್ಧಾರ ಆಗಬೇಕು, ರಾಜ್ಯದ ರಕ್ಷಣೆ ಆಗಬೇಕು, ಅರಾಜಕತೆ ಆಗಬಾರದು ಅನ್ನೋದು ಒಂದೇ ಒಂದು ಉದ್ದೇಶ. ಹಾಗೆ ಇಲ್ಲೂ ಕೂಡ ಏನಾಯ್ತು, ಮುಂದೆ ಕುರುವಂಶ ಮುಂದುವರಿಬೇಕು ಎನ್ನುವಂತ ಒಂದು ಕಾರಣದಿಂದಾಗಿ ಎಲ್ಲರೂ ಸೇರಿಕೊಂಡು ಮೊದಲು ಭೀಷ್ಮರ ಹತ್ತಿರ ಈ ಪ್ರಸ್ತಾವನೆಯನ್ನು ಮಾಡ್ತಾರೆ. ನೀನು ಹಿರಿಯ, ನೀನು ಇದನ್ನು ಮಾಡು ಅಂತ. ಭೀಷ್ಮ ನನ್ನ ಕೈಯಲ್ಲಿ ಖಂಡಿತ ಆಗೋದಿಲ್ಲ, ನಾನು ಪ್ರತಿಜ್ಞೆ ಮಾಡಿದ್ದೇನೆ ಅಂತ ಹೇಳ್ತಾರೆ. ಕೊನೆಗೆ ಇನ್ನೂ ಹಿರಿಯರಾದಂತಹ ವೇದವ್ಯಾಸ ದೇವರ ಹತ್ರ ಈ ಒಂದು ವಿಚಾರವನ್ನು ಪ್ರಸ್ತಾವ ಮಾಡ್ತಾರೆ. ವೇದವ್ಯಾಸ ದೇವರು ಹೇಳ್ತಾರೆ, ಲಕ್ಷ್ಮೀ ದೇವಿಗೆ ಮಾತ್ರ ನನ್ನ ಅಂಗಸಂಗ ಮಾಡ್ಲಿಕ್ಕೆ ಅಧಿಕಾರ ಇರೋದು, ಉಳಿದವರಿಗೆ ಸಾಧ್ಯ ಇಲ್ಲ. ಹಾಗಿದ್ರೂ ನೀನು ಕೇಳ್ತಾ ಇದ್ದೀಯ, ಹಾಗಾಗಿ ಈ ವಿಚಿತ್ರವೀರ್ಯನ ಹೆಂಡತಿ ಅಂಬಿಕೆ 1 ವರ್ಷಗಳ ಕಾಲ ವೈಷ್ಣವ ವ್ರತವನ್ನು ಮಾಡ್ಲಿ, ಅದರಿಂದಾಗಿ ನಾನು ಮುಂದೆ ಅವಳಿಗೆ ಸಂತಾನ ಕೊಡ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಸತ್ಯವತಿ ಹೇಳ್ತಾರೆ, ಈಗ ಅಷ್ಟೆಲ್ಲ ಸಮಯ ಇಲ್ಲ, 1 ವರ್ಷ ತನಕ ಹಾಗೆ ಸುಮ್ಮನೆ ಕೂತ್ಕೊಂಡ್ರೆ ರಾಜ್ಯದ ಮೇಲೆ ಶತ್ರುಗಳ ಆಕ್ರಮಣ ಆಗುವಂತ ಸಾಧ್ಯತೆ ಇರುತ್ತೆ, ಹಾಗಾಗಿ ಆದಷ್ಟು ಬೇಗ ಇದು ಮಾಡು, ವ್ಯವಸ್ಥೆ ಮಾಡುವಂತ ಹೇಳ್ತಾರೆ. ಹೀಗೆ ಇಲ್ಲಿಯ ತನಕ ಒಟ್ಟು ಪಾಠ ಆಗಿತ್ತು, 129 ಶ್ಲೋಕ ಪಾಠ ಆಗಿತ್ತು. ಮುಂದೆ ವೇದವ್ಯಾಸ ದೇವರು ಅದಕ್ಕೆ ಏನು ಉತ್ತರ ಕೊಟ್ಟರು ಅಂತ 130ನೇ ಶ್ಲೋಕದಿಂದ ನೋಡ್ತಾ ಹೋಗೋಣ. ಸೌಮ್ಯ ಸ್ವರೂಪೋಪಿ ಅತಿಭೀಷಣಂ ಮೃಷಾ ತಚ್ಚಕ್ಷುಷೋ ರೂಪಂ ಅಹಂ ಪ್ರದರ್ಶಯೇ. ಸಹೇತ ಸಾತತ್ ಯದಿ ಪುತ್ರಕೋಸ್ಯಾಹ ಭವೇತ್ ಗುಣಾಢ್ಯೋ ಬಲವೀರ್ಯಯುಕ್ತಃ. ಪದಚ್ಛೇದ. ಸೌಮ್ಯಸ್ವರೂಪಃ ಅಪಿ ಅತಿಭೀಷಣಂ ಮೃಷ ತಚ್ಚಕ್ಷುಷಃ ರೂಪಂ ಅಹಂ ಪ್ರದರ್ಶಯೆ ಸಹೇತ ಸ ತತ್ ಯದಿ ಪುತ್ರಕಃ ಅಸ್ಯಾಹ ಭವೇತ್ ಗುಣಾಢ್ಯಃ ಬಲವೀರ್ಯಯುಕ್ತಃ. ವೇದವ್ಯಾಸ ದೇವರು ಹೇಳ್ತಾರೆ, ನಾನು ಎಂಥವನು? ಸೌಮ್ಯ ಸ್ವರೂಪ, ನನ್ನ ರೂಪ ಅತ್ಯಂತ ಶಾಂತವಾದಂತಹ ಸ್ವರೂಪ. ಹಾಗಿದ್ದರೂ ಕೂಡ ನಾನೇ ಮಾಡ್ತೇನೆ, ಮೃಷ ಅತಿಭೀಷಣಂ ರೂಪಂ ಪ್ರದರ್ಶಯೇ. ಮೃಷ ಅಂದ್ರೆ ಸುಮ್ಮನೆ, ನಾನು ವಾಸ್ತವಿಕವಾಗಿ ಶಾಂತ ಸ್ವರೂಪದ ವ್ಯಕ್ತಿ, ಹಾಗಿದ್ದರೂ ಕೂಡ ನಾನು ನಿನ್ನ ಸೊಸೆಯಾದಂತಹ ಅಂಬಿಕೆಗೆ ಅತಿಭೀಷಣ, ಭೀಷಣ ಅಂದ್ರೆ ಭಯಂಕರ, ಬರೀ ಭಯಂಕರ ಅಲ್ಲ, ಅತಿಭೀಷಣ, ಅತ್ಯಂತ ಭಯಾನಕವಾದಂತಹ ರೂಪವನ್ನ ತೋರಿಸ್ತೇನೆ. ಅತಿಭೀಷಣಂ ಮೃಷಾ ರೂಪಂ ಪ್ರದರ್ಶಯೇ, ರೂಪವನ್ನು ನಾನು ತೋರಿಸ್ತೇನೆ. ಯಾರಿಗೆ? ತಚ್ಚಕ್ಷುಷ, ಅವಳ ಕಣ್ಣಿಗೆ ಮಾತ್ರ, ಬೇರೆ ಯಾರ ಕಣ್ಣಿಗೂ ಕೂಡ ನಾನು ಅತ್ಯಂತ ಭಯಾನಕ ಕಾಣಿಸೋದೇ ಇಲ್ಲ. ಆದರೆ ಅವಳ ಕಣ್ಣಿಗೆ ಮಾತ್ರ ನಾನು ಭಯಾನಕವಾದಂತಹ ರೂಪವನ್ನ ತೋರಿಸ್ತೇನೆ. ಸಹೇತ ಸಾತದ್ ಯದಿ ಪುತ್ರಕೋಸ್ಯಾತ್, ಒಂದು ವೇಳೆ ಅವಳು ನನ್ನ ರೂಪವನ್ನು ನೋಡಿ ಸಹೇತ ಸಹಿಸಿಕೊಂಡರೆ ಆವಾಗ ಏನಾಗುತ್ತೆ? ಅಸ್ಯಾಹ ಅವಳಿಗೆ ಗುಣಾಢ್ಯ ಒಳ್ಳೆ ಗುಣವಂತನಾದಂತಹ ಮತ್ತು ಬಲವೀರ್ಯಯುಕ್ತ ಒಳ್ಳೆ ಪರಾಕ್ರಮಶಾಲಿಯಾದಂತಹ ಪುತ್ರಕಃ ಭವೇತ್, ಮಗ ಹುಟ್ಟುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹುಟ್ಟು ತಾತ್ಪರ್ಯ ಇಷ್ಟು. ವೇದವ್ಯಾಸ ದೇವರು ಹೇಳ್ತಾರೆ, ನಾನು ಅತ್ಯಂತ ಶಾಂತ ಸ್ವರೂಪಿ, ಹಾಗಿದ್ದರೂ ಕೂಡ ನಾನು ಒಂದು ಭಯಾನಕವಾದಂತಹ ರೂಪವನ್ನು ಅವಳಿಗೆ ತೋರಿಸ್ತೇನೆ. ಅವಳು ಆ ರೂಪವನ್ನು ನೋಡಿ ಸಹಿಸಿಕೊಂಡರೆ ಅವಳಿಗೆ ಒಳ್ಳೆಯ ಪರಾಕ್ರಮಶಾಲಿಯಾದಂತಹ ಗುಣವಂತನಾದಂತಹ ಒಬ್ಬ ಶ್ರೇಷ್ಠ ಮಗ ಹುಟ್ಟುತ್ತಾನೆ, ಇಲ್ಲದೆ ಹೋದ್ರೆ ಇಲ್ಲ ಅಷ್ಟೆ. ಆ ರೀತಿಯಾಗಿ ಒಂದು ಮಾತನ್ನು ಹೇಳ್ತಾರೆ. ಮುಂದೆ ಏನಾಯ್ತು ಅಂತ ತಿಳಿಸ್ತಾ ಹೋಗ್ತಾರೆ. ಇತೀರಿತೆ ಅಸ್ತು ಇತ್ಯುದಿತಸ್ತಯಾಗಮತ್ ಕೃಷ್ಣೋಂಬಿಕಾಂ ಸಾತು ಭಯಾನ್ಯಮೀಲಯತ್.
ಅಭೂಚ್ಚ ತಸ್ಯಾಂ ಧೃತರಾಷ್ಟ್ರನಾಮಕಃ ಗಂಧರ್ವರಾಟ್ ಪವನಾವೇಶಯುಕ್ತಃ. ಪದಚ್ಛೇದ. ಇತಿ ಈ ರೀತಿ, ಅಸ್ತು ಇತಿ ಉದಿತಃ ತಯಾ ಅಗಮತ್ ಕೃಷ್ಣಃ ಅಂಬಿಕಾಂ ಸಾ ತು ಭಯಾತ್ ನ್ಯಮೀಲಯತ್. ಅಭೂತ್ ಚ ತಸ್ಯಾಂ ಧೃತರಾಷ್ಟ್ರನಾಮಕಃ ಗಂಧರ್ವರಾಟ್ ಪವನಾವೇಶಯುಕ್ತಃ. ಸರಿ ಅಂತ ಒಪ್ಕೊಂಡ್ಲು ಸತ್ಯವತಿ. ಇತಿ ಈ ರೀತಿ, ಇತಿ ಈ ರೀತಿಯಾಗಿ ವೇದವ್ಯಾಸರು ಈ ರೀತಿ ಹೇಳಿದಾಗ ಸತ್ಯವತಿ ಅಸ್ತು ಇತಿ ಉದಿತಃ, ಸರಿ ಹಾಗೆ ಆಗಲಿ ಅಂತ ಹೇಳಿದಳು. ಅದಾದ ಮೇಲೆ ಕೃಷ್ಣ ಅಂಬಿಕಾಂ ಅಗಮತ್, ವೇದವ್ಯಾಸ ದೇವರು ಅಂಬಿಕೆಯ ಹತ್ತಿರ ಬಂದರು. ಹಿಂದೆ ಹೇಳಿದಂತೆ ವಾಸ್ತವಿಕವಾಗಿ ಸತ್ಯವತಿ ಎಲ್ಲವನ್ನು ಹೇಳಿದ್ಲು. ಯಾರಿಗೆ? ಅಂಬಿಕೆಗೆ. ನೋಡು, ನನ್ನ ಮಗ ಅತ್ಯಂತ ಶಾಂತ ಸ್ವರೂಪಿ, ಆದ್ರೆ ಸುಮ್ಮನೆ ನೀನು ತೋರ್ಸ್ಕೊಳ್ತಾನೆ ಭಯಾನಕವಾದಂತ ರೂಪವನ್ನ, ನೀ ಹೆದರ್ಲಿಕ್ಕೆ ಹೋಗ್ಬೇಡ, ಶಾಂತವಾಗಿ ಇರು, ನೀನು ಕೂಡ ಸುಮ್ಮನಾಗಿ ಸಮಾಧಾನದಿಂದ ಇರು ಅಂತ ಹೇಳಿರ್ತಾಳೆ. ಆದರೆ ಅಲ್ಲಿ ಆದದ್ದೇ ಬೇರೆ. ವೇದವ್ಯಾಸ ದೇವರು ಬರ್ತಾರೆ, ಹಿಂದೆ ಹೇಳಿದಂತೆ ತಮ್ಮ ಭಯಾನಕವಾದ ರೂಪವನ್ನ ಅವರಿಗೆ ತೋರಿಸ್ತಾರೆ, ಸುಮ್ಮನೆ ತೋರಿಸ್ತಾರೆ. ಸಾತು ಭಯಾನ್ಯಮೀಲಯತ್, ಸಾ ಅಂದ್ರೆ ಆ ಅಂಬಿಕೆಯಾದರೂ ಕೂಡ ಭಯ, ಆ ರೂಪವನ್ನು ನೋಡಿ ಹೆದರಿಕೆಯಿಂದಾಗಿ ನೆಮೀಲಯತ್, ನೆಮೀಲನ ಅಂದ್ರೆ ಕಣ್ಣು ಮುಚ್ಚೋದು, ತನ್ನ ಎರಡೂ ಕಣ್ಣನ್ನು ಮುಚ್ಚಿಬಿಟ್ಲು. ಆ ರೀತಿಯಾಗಿ ಆ ಸಂದರ್ಭದಲ್ಲಿ ಕಣ್ಣು ಮುಚ್ಚಿದ್ದರಿಂದಾಗಿ ಏನಾಯ್ತು, ಗಂಧರ್ವರಾಟ್ ಧೃತರಾಷ್ಟ್ರ ನಾಮಕಃ, ಧೃತರಾಷ್ಟ್ರ ಅಂತ ಹೆಸರುಳ್ಳಂತಹ ಒಬ್ಬ ಗಂಧರ್ವರಾಜ ಪವನಾವೇಶಯುಕ್ತ, ವಾಯುದೇವರ ವಿಶೇಷವಾದಂತಹ ಆವೇಶದಿಂದಾಗಿ ಕೂಡಿಕೊಂಡು ತಸ್ಯಾಂ ಅಭೂತ್, ಅವಳಲ್ಲಿ ಹುಟ್ಟಿದ. ಹೀಗೆ ವೇದವ್ಯಾಸ ದೇವರು ಅಂಬಿಕೆ ಹತ್ತಿರ ಹೋದಾಗ ಭಯಾನಕ ಒಂದು ರೂಪವನ್ನು ತೋರಿಸ್ತಾರೆ. ಅದರಿಂದಾಗಿ ಅಂಬಿಕೆ ಹೆದರಿ ಕಣ್ಣು ಮುಚ್ಚಿಕೊಳ್ತಾಳೆ. ಕಣ್ಣು ಮುಚ್ಚಿದ್ದರ ಪರಿಣಾಮವಾಗಿ ಅವಳಲ್ಲಿ ಗಂಧರ್ವರಾಜ, ಧೃತರಾಷ್ಟ್ರ ಹೆಸರುಳ್ಳಂತ ಒಬ್ಬ ಗಂಧರ್ವರಾಜ ವಿಶೇಷವಾಗಿ ವಾಯುದೇವರ ಆವೇಶದಿಂದ ಕೂಡಿಕೊಂಡು ಅವಳಲ್ಲಿ ಜನಿಸಿದ. ಹೀಗೆ ಧೃತರಾಷ್ಟ್ರನ ಜನನ ಆಯಿತು. ಧೃತರಾಷ್ಟ್ರ ಹುಟ್ಟಬೇಕಾದ್ರೆ ವೇದವ್ಯಾಸ ದೇವರಿಗೆ ಎಷ್ಟು ವರ್ಷ ವಯಸ್ಸಾಗಿತ್ತು ಅಂತ ಮಹಾಭಾರತದಲ್ಲಿ ಹೇಳ್ತಾರೆ. ವ್ಯಾಸಃ ಷಟ್ಶತ ವರ್ಷೀಯ ಧೃತರಾಷ್ಟ್ರ ಮಜೀಜನತ ಅಂತ ಹೇಳ್ತಾರೆ. ವೇದವ್ಯಾಸ ದೇವರನ್ನು ಧೃತರಾಷ್ಟ್ರನ ಹುಟ್ಟಿಸಬೇಕಾದ್ರೆ ವೇದವ್ಯಾಸ ದೇವರಿಗೆ 600 ವರ್ಷ ವಯಸ್ಸಾಗಿತ್ತು ಅಂತೆ. ಅಂದ್ರೆ ಧೃತರಾಷ್ಟ್ರ ಹುಟ್ಟೋದಕ್ಕಿಂತ 600 ವರ್ಷಗಳಿಗಿಂತ ಮುಂಚೆನೆ ವೇದವ್ಯಾಸ ದೇವರು ಈ ರೀತಿಯಾಗಿ ಆಗುತ್ತೆ, ಚಿತ್ರಾಂಗದ ಸಾಯ್ತಾನೆ, ವಿಚಿತ್ರ ವೀರನು ಸಾಯ್ತಾನೆ, ಸತ್ಯವತಿ ನನ್ನನ್ನ ಸ್ಮರಣೆ ಮಾಡ್ತಾಳೆ, ಅಂಬಿಕೆ ನನ್ನ ಹತ್ರ ಬರ್ತಾಳೆ, ಭಯದಿಂದ ಕಣ್ಣು ಮುಚ್ಚಿಕೊಳ್ತಾಳೆ, ಧೃತರಾಷ್ಟ್ರ ಕೂಡನಾಗಿ ಹುಡ್ತಾನೆ ಅಂತ 600 ವರ್ಷಗಳಿಗಿಂತ ಮುಂಚೆನೆ ಕರಾರುವಾಕ್ಕಾಗಿ ಬರೆದಿಟ್ಟದ್ದು ವೇದವ್ಯಾಸ ದೇವರು. ಅದಕ್ಕೋಸ್ಕರನೇ ಹೇಳೋದು ಕೊಹ್ಯನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃತ್ ಭವೇತ್ ಅಂತ. ಮಹಾಭಾರತ ಎಲ್ಲವೂ ಕೂಡ ನಡೆಯೋದಕ್ಕಿಂತ ನೂರಾರು ವರ್ಷಗಳಿಗಿಂತ ಮುಂಚೆನೆ ಕರಾರುವಾಕ್ಕಾಗಿ ಬರೆದಿಟ್ಟಿದ್ದಾರೆ. ಹಾಗಾಗಿಯೇನೆ ವೇದವ್ಯಾಸ ದೇವರು ಪರಮಾತ್ಮನೇ ಆಗಿರಬೇಕು. ಇಲ್ಲದೆ ಹೋದರೆ ಬೇರೆಯವರಿಗೆ ಇತಿಹಾಸ ನಡೆಯೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಕರಾರುವಾಕ್ಕಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಒಂದು ಯುಕ್ತಿಯನ್ನು ಕೂಡ ಶಾಸ್ತ್ರಕಾರ ಹೇಳ್ತಾರೆ. ಒಟ್ಟಿನಲ್ಲಿ ಧೃತರಾಷ್ಟ್ರನ ಹುಟ್ಟಿಸಬೇಕಾದ್ರೆ ಅವರಿಗೆ 600 ವರ್ಷ ವಯಸ್ಸಾಗಿತ್ತು. ಹೀಗೆ ಧೃತರಾಷ್ಟ್ರನ ಜನನ ಆಯಿತು. ಮುಂದೆ 132ನೇ ಶ್ಲೋಕ. ಸಮಾರುತಾವೇಶ ವಶಾತ್ ಬಲಾಧಿಕಃ ಬಭೂವ ರಾಜ ಧೃತರಾಷ್ಟ್ರನಾಮ. ಅದಾದ್ವರಂ ಚಾಸ್ಯ ಬಲಾಧಿಕತ್ವಂ ಕೃಷ್ಣೋಂಧ ಆಸೀತ್. ಸತು ಮಾತೃದೋಷತಃ. ಪದಚ್ಛೇದ. ಸಹ ಮಾರುತಾವೇಶವಶಾತ್ ಬಲಾಧಿಕಃ ಬಭೂವ ರಾಜಾ ಧೃತರಾಷ್ಟ್ರನಾಮ ಅದಾತ್ ವರಂ ಚ ಅಸ್ಯ ಬಲಾಧಿಕತ್ವಂ ಕೃಷ್ಣಃ ಅಂಧಃ ಆಸೀತ್ ಸಹ ತು ಮಾತೃದೋಷತಃ. ಈ ರೀತಿಯಾಗಿ ಧೃತರಾಷ್ಟ್ರನ ಜನನ ಆಯಿತು. ಧೃತರಾಷ್ಟ್ರ ಎಂಥವನು? ಸ ಮಾರುತಾವೇಶ ವಶಾತ್, ಮಾರುತಾವೇಶ ಅರ್ಥಾತ್ ವಾಯುದೇವರ ವಿಶೇಷವಾದಂತಹ ಆವೇಶ ಧೃತರಾಷ್ಟ್ರನಲ್ಲಿ ಇತ್ತು. ಹಾಗಾಗಿ ಅವನೇನಾದ ಬಲಾಧಿಕ, ಭಾರೀ ಪರಾಕ್ರಮಶಾಲಿ ಆಗಿದ್ದ. ಮಹಾಭಾರತದಲ್ಲಿ ಅವನ ಬಲದ ಬಗ್ಗೆ ಹೇಳ್ತಾರೆ. ಧೃತರಾಷ್ಟ್ರನಿಗೆ ಬಲ ಎಷ್ಟಿತ್ತು ಅಂತ ಹೇಳಿದ್ರೆ, ನಾಗಾಯುತ ಸಮಪ್ರಾಣ ವಿದ್ವಾನ್ ರಾಜರ್ಷಿ ಸತ್ತಮಃ ಕಿಂತು ಮಾತುಸ್ಸ ವೈಗುಣ್ಯಾತ್ ಅಂಧ ಏವ ಭವಿಷ್ಯತಿ ಅಂತ. ಅಂದ್ರೆ ಅವನು ಎಷ್ಟಿತ್ತು ಅಂದ್ರೆ ನಾಗ ಅಯುತ ಸಮಪ್ರಾಣ, ನಾಗ ಅಂದ್ರೆ ಆನೆಗಳು ಅಂತ.
ಅಯುತ ಅರ್ಥಾತ್ 10,000 ಆನೆಗಳ ಬಲ ಯಾರಿಗಿತ್ತು? ಧೃತರಾಷ್ಟ್ರರಿಗೆ ಇತ್ತು. ಅಷ್ಟು ಪರಾಕ್ರಮಶಾಲಿ. ಹಾಗಾಗಿ ಏನೇ ಮುಂದೆ ನಾವು ಕೇಳ್ತೇವೆ, ಯಾವ ಭೀಮಸೇನ ದೇವರ ಉಕ್ಕಿನ ಪ್ರತಿಮೆ ಇರುತ್ತೆ. ದುರ್ಯೋಧನ ಗದಾ ಯುದ್ಧಕ್ಕೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಇಟ್ಕೊಂಡಿರ್ತಾನೆ. ಯುದ್ಧ ಎಲ್ಲ ಆದ್ಮೇಲೆ ಕೃಷ್ಣ ಎಲ್ಲ ಬರ್ತಾರೆ, ಪಾಂಡವರೆಲ್ಲರೂ ಕೂಡ ಬಂದು ಧೃತರಾಷ್ಟ್ರನನ್ನ ಸಮಾಧಾನ ಮಾಡ್ಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಭೀಮಸೇನ ದೇವರನ್ನ ಪ್ರೀತಿಯಿಂದ ಅಪ್ಪಿಕೊಳ್ಳುವಂತ ನಾಟಕವನ್ನು ಮಾಡಿ ಭೀಮಸೇನ ದೇವರನ್ನೇ ಕೊಲ್ಲಬೇಕು ಅಂತ ಅನ್ಕೊಂಡಿರ್ತಾನೆ ಧೃತರಾಷ್ಟ್ರ. ಕೃಷ್ಣನಿಗೆ ವಿಚಾರ ಗೊತ್ತಾಗುತ್ತೆ. ಭೀಮಸೇನ ದೇವರ ಉಕ್ಕಿನ ಒಂದು ಪ್ರತಿಮೆ ಇರುತ್ತಲ್ಲ, ಯಾರು ದುರ್ಯೋಧನ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅಂತ ಇಟ್ಕೊಂಡಿದ್ದ ಗದಾ ಯುದ್ಧವನ್ನ, ಆ ಪ್ರತಿಮೆಯನ್ನ ಮುನ್ಸರಿಸ್ತಾರೆ. ಧೃತರಾಷ್ಟ್ರನಿಗೆ ಹೇಗೆ ಕಣ್ಣು ಕಾಣಿಸೋದಿಲ್ಲ. ಆವಾಗ ಆ ಧೃತರಾಷ್ಟ್ರ ತನ್ನ ಎಲ್ಲ ಬಲವನ್ನು ಪ್ರಯೋಗ ಮಾಡಿಕೊಂಡು ಅದನ್ನು ಅಪ್ಪಿಕೊಂಡರೆ ಆ ಉಕ್ಕಿನ ಪ್ರತಿಮೆ ಪುಡಿ ಪುಡಿಯಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ದುರ್ಯೋಧನದಂತಹ ಮಹಾಪರಾಕ್ರಮಶಾಲಿ ನಿರಂತರ ಅದಕ್ಕೆ ಹೊಡಿತಾ ಇದ್ರು ಕೂಡ ಪುಡಿಯಾಗ್ಲಿಲ್ಲ ಅದು. ಧೃತರಾಷ್ಟ್ರನಂತಹ ಒಬ್ಬ ವಯೋವೃದ್ಧ, ಹಾಗಾಗಲೇ ನೀವು ತುಂಬಾ ವಯಸ್ಸಾಗಿ ಬಿಟ್ಟಿತ್ತು, ಅಂತಹ ವಯೋವೃದ್ಧನಾದಂತಹ ವ್ಯಕ್ತಿ ಕೇವಲ ಅಪ್ಪಿಕೊಳ್ಳೋದು, ಹೊಡೆಯೋದಲ್ಲ, ಬರೀ ಅಪ್ಪಿಕೊಂಡರೆ ಉಕ್ಕಿನ ಮೂರ್ತಿ ಪುಡಿ ಪುಡಿಯಾಗಿ ಹೋಗುತ್ತೆ ಅಂತ ಹೇಳಿದ್ರೆ ಧೃತರಾಷ್ಟ್ರನ ಬಲ ಎಷ್ಟಿದೆ ಅಂತ ನಾವು ಚಿಂತನೆ ಮಾಡಬೇಕು. ಅದಕ್ಕೆಲ್ಲ ಕಾರಣ ಮಾರುತಾವೇಶ ವಶಾತ್ ಬಲಾಧಿಕ, ವಾಯುದೇವರ ವಿಶೇಷ ಆವೇಶ ಇದ್ದದ್ರಿಂದಾಗಿ ಆ ಧೃತರಾಷ್ಟ್ರ ಒಳ್ಳೆಯ ಪರಾಕ್ರಮಶಾಲಿಯಾಗಿದ್ದ. ಬಭೂವ ರಾಜ ಧೃತರಾಷ್ಟ್ರ ನಾಮ, ಧೃತರಾಷ್ಟ್ರ ಅಂತ ಆ ರಾಜ ಒಳ್ಳೆಯ ಪರಾಕ್ರಮಶಾಲಿಯಾಗಿದ್ದ. ಅದಾದ್ವರಂ ಚಸ್ಯ ಬಲಾಧಿಕತ್ವಂ, ಸಹಜವಾಗಿ ಒಂದು ವಾಯುದೇವರ ಆವೇಶದಿಂದಾಗಿ ಬಲ ಜಾಸ್ತಿ ಇತ್ತು. ಜೊತೆಗೆ ವೇದವ್ಯಾಸ ದೇವರು ಕೂಡ ಅವನಿಗೆ ಬಲಾಧಿಕತ್ವಂ ವರಂ ಅದಾತ್, ನಿನ್ಗೆ ಒಳ್ಳೆ ಬಲ ಬರಲಿ ಅಂತ ವರವನ್ನು ಕೂಡ ಸಪರೇಟ್ ಆಗಿ ಕೊಟ್ಟಿದ್ರು. ಕೃಷ್ಣ ಕೃಷ್ಣ ಅಂದ್ರೆ ವೇದವ್ಯಾಸ ದೇವರು ಅವನಿಗೆ ವರವನ್ನ ಕೊಟ್ಟಿದ್ರು. ಎಲ್ಲಾ ಸರಿ ಇತ್ತು. ಆದರೆ ಪ್ರಧಾನವಾಗಿ ಏನಾಗ್ಬಿಟ್ಟಿತ್ತು, ಅಂಧಃ ಆಸೀತ್ ಸತು ಮಾತೃದೋಷತಃ, ತಾಯಿಯ ದೋಷದಿಂದಾಗಿ, ಅರ್ಥಾತ್ ತಾಯಿ ಆ ಸಂದರ್ಭದಲ್ಲಿ ಕಣ್ಣು ಮುಚ್ಚಿದ್ದರಿಂದಾಗಿ ಅವನು ಕುರುಡನಾಗಿ ಬಿಟ್ಟಿದ್ದ. ಜನ್ಮತಃ ಕುರುಡನಾಗಿ ಬಿಟ್ಟಿದ್ದ, ಎರಡೂ ಕಣ್ಣುಗಳು ಕೂಡ ಕಾಣಿಸ್ತಾ ಇರಲಿಲ್ಲ. ಆದರೆ ಮಹಾಪರಾಕ್ರಮಶಾಲಿಯಾಗಿದ್ದ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ವಿಚಾರ. ಇನ್ನು ಈ ಒಂದು ಶ್ಲೋಕಕ್ಕೆ ವ್ಯಾಖ್ಯಾನವನ್ನು ನೋಡ್ತಾ ಹೋಗೋಣ. ಇಲ್ಲಿ ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದಾಗ ಅಲ್ಲಿ ಏನ್ ಹೇಳ್ತಾರೆ, ಅಭೂಚ್ಯತಸ್ಯಾಂ ಧೃತರಾಷ್ಟ್ರ ನಾಮಕ ಗಂಧರ್ವರಾಟ, ಧೃತರಾಷ್ಟ್ರ ಅಂತ ಹೆಸರುಳ್ಳಂತಹ ಒಬ್ಬ ಗಂಧರ್ವರಾಜ ಹುಟ್ಟಿದ ಅಂತ ಹೇಳ್ತಾರೆ.
ಇದರಲ್ಲಿ ಯಾವುದರಲ್ಲಿ ಮಹಾಭಾರತದ ಆದಿಪರ್ವದಲ್ಲಿ ಅಲ್ಲಿ ಹೇಳ್ತಾರೆ, ಅರಿಷ್ಟಾಯಾಸ್ತು ಯಃ ಪುತ್ರಃ ಹಂಸ ಇತ್ಯಭಿವಿಶ್ರುತಃ ಸಗಂಧರ್ವಪತಿರ್ಜಜ್ಞೆ ಕುರುವಂಶ ವಿವರ್ಧನಃ ಅಂತ. ಮಹಾಭಾರತ ಆದಿಪರ್ವದಲ್ಲಿ ಹೇಳ್ತಾರೆ, ಹಂಸ ಎನ್ನುವಂತಹ ಒಬ್ಬ ಗಂಧರ್ವ ರಾಜ ಇಲ್ಲಿ ಧೃತರಾಷ್ಟ್ರನಾಗಿ ಹುಟ್ಟಿದ ಅಂತ ಹೇಳ್ತಾರೆ. ಅದೇ ಮಹಾಭಾರತದ ಆಶ್ರಮವಾಸಿಕ ಪರ್ವ ಅಲ್ಲಿ ಗಾಂಧಾರಿಯನ್ನು ಕುರಿತು ವೇದವ್ಯಾಸ ದೇವರು ಹೇಳುವಂತಹ ಒಂದು ಮಾತು, ಗಂಧರ್ವರಾಜೋ ಯೋ ಧೀಮಾನ್ ಧೃತರಾಷ್ಟ್ರ ಇತಿ ಸುತಃ ಸ ಏವ ಮಾನುಷೇ ಲೋಕೆ ಧೃತರಾಷ್ಟ್ರ ಪತಿಸ್ತವ ಅಂತ ವೇದವ್ಯಾಸರೇ ಹೇಳುವಂತಹ ಮಾತು ಗಾಂಧಾರಿಗೆ. ನಿನ್ನ ಗಂಡ ಯಾರೋ ಸಾಮಾನ್ಯ ಅಲ್ಲ, ಅವನೊಬ್ಬ ಗಂಧರ್ವ ರಾಜ ಧೃತರಾಷ್ಟ್ರ ಅಂತ, ಅದೇ ವ್ಯಕ್ತಿ ನಿನ್ನ ಗಂಡನಾಗಿ ಧೃತರಾಷ್ಟ್ರ ಅನ್ನೋ ಹೆಸರಿಂದಲೇ ಹುಟ್ಟಿದ್ದಾನೆ ಅಂತ. ಅವನಿಗೆ ಮೂಲದಲ್ಲಿಯೂ ಧೃತರಾಷ್ಟ್ರ ಅಂತ ಹೆಸರು, ಇಲ್ಲಿಯೂ ಧೃತರಾಷ್ಟ್ರ ಅಂತ ಹೆಸರು ಅಂತ ವೇದವ್ಯಾಸ ದೇವರು ಗಾಂಧಾರಿಗೆ ಅವಳ ಗಂಡನ ಬಗ್ಗೆ ಹೇಳ್ತಾರೆ. ಇನ್ನೊಂದು ಕಡೆ ಆಶ್ರಮವಾಸಿಕ ಪರ್ವದಲ್ಲಿ ಅಲ್ಲಿ ನೋಡಿದರೆ ಅರಿಷ್ಟಾಯಾಸ್ತು ಯಃ ಪುತ್ರ ಹಂಸ ಇತ್ಯಭಿವಿಶ್ರುತಃ ಅಂತ ಅವನ ಹೆಸರು ಹಂಸ ಅಂತ ಹೇಳ್ತಾರೆ. ಇಲ್ಲಿ ಪರಸ್ಪರ ವಿರೋಧ ಬರುತ್ತೆ, ಹೆಸರು ಹಂಸನ ಅಥವಾ ಧೃತರಾಷ್ಟ್ರನ ಅಂತ ಪರಸ್ಪರ ವಿರೋಧ ಬರುತ್ತೆ. ಅದಕ್ಕೆ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯ ಕೊಟ್ಟಿದ್ದಾರೆ, ಅಭೂಚ್ಯತಸ್ಯಾಂ ಧೃತರಾಷ್ಟ್ರ ನಾಮಕಃ, ಧೃತರಾಷ್ಟ್ರ ಅಂತ ಹೆಸರುಳ್ಳಂತಹ ಗಂಧರ್ವ ಹುಟ್ಟಿದ ಅಂತ ಹೇಳ್ತಾರೆ. ಹಾಗಾದರೆ ಮಹಾಭಾರತ ಹಂಸ ಅಂತ ಹೇಳಿದ್ದಾರಲ್ಲ, ಅದಕ್ಕೇನು ಗತಿ ಅಂತ. ಅದಕ್ಕೆ ಉಳಿದ ಎಲ್ಲ ವ್ಯಾಖ್ಯಾನಕಾರರು ಕೂಡ ಕೆಲವರು ಹಂಸ ಅಂತ ಹೆಸರಿತ್ತು ಅಂತ ಹೇಳ್ತಾರೆ. ಅವನಿಗೆ ಹಂಸ ಅಂತ ಹೆಸರಿತ್ತು, ಅವನು ಇಲ್ಲಿ ಹುಟ್ಟಿದಾಗ ಧೃತರಾಷ್ಟ್ರ ಅಂತ ಹುಟ್ಟಿದ ಅಂತ ಹೇಳ್ತಾರೆ. ಕೆಲವರು ಅವನಿಗೆ ಅಲ್ಲಿಯೇ ಧೃತರಾಷ್ಟ್ರ ಅಂತ ಹೆಸರಿತ್ತು ಅಂತ ಹೇಳ್ತಾರೆ. ತುಂಬಾ ಜನ ಹೇಳೋದು ಹಂಸ ಅಂತಾನೆ ಹೇಳ್ತಾರೆ. ಭಾವಚಂದ್ರಿಕಾ ಅಂತ ಒಂದು ವ್ಯಾಖ್ಯಾನಕಾರರು. ಅದೇ ರೀತಿಯಾಗಿ ವಾದಿರಾಜರು ಕೂಡ ಅರಿಷ್ಟಾಯಾತೃ ಯಃ ಪುತ್ರಃ ಹಂಸ ಇತ್ಯಭಿಶ್ರುತಃ ಅಂತ ಅವರು ಕೂಡ ಹಂಸ ಅಂತಾನೆ ಹೇಳ್ತಾರೆ. ಇನ್ನು ಜನಾರ್ದನಾಚಾರ್ಯರು ಧೃತರಾಷ್ಟ್ರ ನಾಮಕಃ ಗಂಧರ್ವರಾಟ್ ಗಂಧರ್ವಶ್ರೇಷ್ಠ ಅತ್ರಾಪಿ ಧೃತರಾಷ್ಟ್ರ ನಾಮ ಬಭುವ ಅಂತ ಕೆಲವರು ವ್ಯಾಖ್ಯಾನಕಾರರು ಅವನಿಗೆ ಧೃತರಾಷ್ಟ್ರ ಅಂತ ಹೆಸರಿತ್ತು ಅಂತ ಹೇಳ್ತಾರೆ. ಇನ್ನು ಕೆಲವರು ಹಂಸ ಅಂತ ಹೆಸರಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಬನ್ನಂಜೆ ಗೋವಿಂದಾಚಾರ್ಯ ಒಂದು ಒಳ್ಳೆ ನಿರ್ಣಯವನ್ನು ಕೊಡ್ತಾರೆ. ಅವ್ರು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಹಂಸಕ್ಕೇನೆ ಧೃತರಾಷ್ಟ್ರ ಅಂತ ಹೆಸರು ಅಂತ. ಅವರ ವ್ಯಾಖ್ಯಾನ ಹೀಗಿದೆ: ಧೃತರಾಷ್ಟ್ರ ಇತಿ ಹಂಸ ವಿಶೇಷಸ್ಯ ಅಸೀತ ಚಂಚುಚರಣಸ್ಯ ನಾಮ ತಜ್ಜಾತೀಯಾಃ ಹಂಸಾಃ ಧಾರ್ತರಾಷ್ಟ್ರಃ ಇತ್ಯುಚ್ಯಂತೆ ಅಂತ. ಸರಿ, ಧೃತರಾಷ್ಟ್ರನೇ ಅವನ ಹೆಸರು, ಮತ್ತೆ ಹಂಸ ಅಂತ ಯಾಕೆ ವೇದವ್ಯಾಸ ದೇವರು ಹೇಳಿದ್ರು ಅಲ್ಲಿ ಅಂತ ಹೇಳಿದ್ರೆ, ಹಂಸಗಳಿಗೇನೆ ಧೃತರಾಷ್ಟ್ರ ಅಂತ ಹೆಸರಿದೆ ಅಂತ. ಎಲ್ಲಿದೆ ಅಂತ ಹೇಳಿದ್ರೆ ಅಸೀತ ಚಂಚುಚರಣಸ್ಯ ಅಂತ. ಅಂದ್ರೆ ದೇಹ ಪೂರ್ತಿ ಬೆಳ್ಳಗಿರುತ್ತೆ, ಕೊಕ್ಕು ಮತ್ತು ಕಾಲು ಎರಡು ಮಾತ್ರ ಕಪ್ಪಿಗಿದ್ರೆ ಅದಕ್ಕೆ ಹಂಸ ಅಂತ ಧೃತರಾಷ್ಟ್ರ ಅಂತ ಕರೀತಾರೆ ಅಂತೆ. ಹಂಸಗಳಲ್ಲಿ ಕೊಕ್ಕು ಮತ್ತು ಕಾಲು ಮಾತ್ರ ಕಪ್ಪಗಿದ್ರೆ ಅದಕ್ಕೆ ಧೃತರಾಷ್ಟ್ರ ಕರೀತಾರೆ ಅಂತ ಅವರು ಕೊಟ್ಟಿದ್ದಾರೆ. ಅವರಲ್ಲಿ ಪ್ರಮಾಣ ಶ್ಲೋಕ ಏನು ಕೊಟ್ಟಿಲ್ಲ. ನಾನು ಸುಮ್ಮನೆ ಹಂಗೆ ಕುತೂಹಲದಿಂದ ಹುಡುಕ್ತಾ ಹೋದೆ. ಅಮರಕೋಶ ಅಂತ ಒಂದು ಸಂಸ್ಕೃತದ ಪ್ರಸಿದ್ಧ ಒಂದು ಗ್ರಂಥ, ಅದು ಡಿಕ್ಷನರಿ ತರ. ಸುಮಾರು 6ನೇ ಶತಮಾನದಲ್ಲಿ ಒಬ್ಬ ರಾಜ, ಜಯಸಿಂಹ ಅಂತ ಏನೋ ಒಬ್ಬ ರಾಜ, ಅಮರಸಿಂಹ ಅಂತ, ಅವನು ರಚನೆ ಮಾಡಿದಂತ ಒಂದು ದೊಡ್ಡ ಗ್ರಂಥ. ಅದನ್ನು ಎಲ್ಲ ದಾರ್ಶನಿಕರು ಒಪ್ತಾರೆ, ಮಾಧ್ವರು ಆಗಲಿ, ಅದ್ವೈತಿಗಳು, ವಿಶಿಷ್ಟಾದಿ ಎಲ್ಲರೂ ಒಪ್ತಾರೆ, ಟೀಕಾಚಾರ್ಯ ಎಲ್ಲರೂ ಕೂಡ ಅದನ್ನ ತಮ್ಮ ತಮ್ಮ ಅನೇಕ ಗ್ರಂಥಗಳಲ್ಲಿ ಅದು ಉಲ್ಲೇಖ ಮಾಡ್ತಾರೆ. ಇದಕ್ಕೆ ಈ ರೀತಿ ಅರ್ಥ, ಇದಕ್ಕೆ ಈ ರೀತಿ ಅರ್ಥ ಅಂತ ಅಮರಕೋಶವನ್ನು ಉಲ್ಲೇಖ ಮಾಡಿ ಹೇಳ್ತಾರೆ. ಆ ಅಮರಕೋಶದಲ್ಲಿ ಬರುತ್ತೆ ಹಂಸಗಳ ಬಗ್ಗೆ ಹೇಳಬೇಕಾದ್ರೆ, ಯಾವ ಯಾವ ಹಂಸಗಳಿಗೆ ಏನೇನ್ ಹೆಸರು ಅಂತ ಹೇಳ್ಬೇಕಾದ್ರೆ ಅಲ್ಲಿ ಹೇಳ್ತಾರೆ, ರಾಜಹಂಸಾಸ್ತು ತೇ ಚಂಚು ಚರಣೈ ಲೋಹಿತೈ ಸೀತಾಹ ಅಂತ. ರಾಜಹಂಸಗಳು ಅಂತ ಇದ್ದಾವೆ. ಅಲ್ಲಿ ಹೇಗಿರ್ತವೆ ರಾಜಹಂಸಗಳು? ಅವುಗಳ ದೇಹವು ಬೆಳ್ಳಗಿರುತ್ತೆ, ಕೊಕ್ಕು ಮತ್ತು ಕಾಲು ಕೂಡ ಬೆಳ್ಳಗಿರುತ್ತೆ. ಅದು ರಾಜಹಂಸಗಳ ಲಕ್ಷಣ. ಧಾರ್ತರಾಷ್ಟ್ರಾಹ ಸಿತೇತರೈಹಿ, ಸಿತೇತರ, ಸಿತ ಅಂದ್ರೆ ಬೆಳ್ಳು, ಬಿಳಿ, ಸಿತೇತರ ಅದಕ್ಕಿಂತ ಆಪೋಸಿಟ್ ಯಾವುದು? ಕಪ್ಪು. ಧಾರ್ತರಾಷ್ಟ್ರಾಹ ಸಿತೇತರೈಹಿ, ಯಾವುದರ ಕೊಕ್ಕು ಮತ್ತು ಕಾಲು ಕಪ್ಪಗಿರುತ್ತೋ ಅದು ಅವು ಆ ಹಂಸಗಳನ್ನ ಧಾರ್ತರಾಷ್ಟ್ರ ಧೃತರಾಷ್ಟ್ರ ಕರೀತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಏನ್ ಗೊತ್ತಾಗುತ್ತೆ ನಮಗೆ, ಈ ಬನ್ನಂಜಾಚಾರ್ಯ ವ್ಯಾಖ್ಯಾನ ಪ್ರಕಾರ ವೇದವ್ಯಾಸ ದೇವರ ಎರಡೂ ಮಾತುಗಳಿಗೂ ಕೂಡ ವಿರೋಧ ಅನ್ನೋದಿಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ವಾಸ್ತವಿಕವಾಗಿ ಅವನ ಹೆಸರು ಹಂಸ ಅಂತ, ಆದರೆ ಹಂಸ ಶಬ್ದಕ್ಕೆ ಹಂಸವನ್ನ ಧೃತರಾಷ್ಟ್ರ ಅಂತ ಕೂಡ ಕರೀತಾರೆ. ಎಲ್ಲಿ ಕಪ್ಪಗೆ ಕೊಕ್ಕು ಮತ್ತು ಕಪ್ಪಗೆ ಕಾಲಿದ್ದರೆ ಅಂತ. ಹಾಗಾಗಿ ಈ ಒಂದು ಹಿನ್ನೆಲೆ ಇಟ್ಕೊಂಡು ವೇದವ್ಯಾಸ ದೇವರು ಮಹಾಭಾರತ ಎರಡು ರೀತಿ ಹೇಳಿದ್ದಾರೆ. ಹಾಗಾಗಿ ಎರಡು ತಪ್ಪಿಲ್ಲ ಅಂತ ಅವರು ಅಲ್ಲಿ ನಿರ್ಣಯವನ್ನು ಕೊಡ್ತಾರೆ. ವೇದವ್ಯಾಸ ಈ ರೀತಿ ಯಾಕೆ ಹೇಳಿದ್ರು ಅಂತ ಅದು ನಾವು ಹಿಂದೆ ಕೇಳಿದ್ವಿ, ನರೇಶನ್ ಟೆಕ್ನಿಕ್ ಅಂತ ನೂರಾರು ರೀತಿಯ ಶೈಲಿಗಳನ್ನ ವೇದವ್ಯಾಸ ದೇವರು ಅಲ್ಲಿ ಪ್ರಯೋಗ ಮಾಡಿದ್ದಾರೆ. ಹಾಗಾಗಿ ಇದು ಕೂಡ ಒಂದು ಶೈಲಿ. ಹಾಗಾಗಿ ಅವನ ಹೆಸರು ವಾಸ್ತವಿಕವಾಗಿ ಧೃತರಾಷ್ಟ್ರ ಅಂತ. ಆ ಧೃತರಾಷ್ಟ್ರ ಹಂಸ ಅಂತ ಕೂಡ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಹಿಂದೆ ಹೇಳಿದಂತೆ ಕಪ್ಪು ಕೊಕ್ಕು ಮತ್ತು ಕಪ್ಪು ಕಾಲುಗಳಿದ್ದರೆ ಧೃತರಾಷ್ಟ್ರ, ಅದಕ್ಕೆ ಹಂಸ ಅಂತ ಹಂಸಗಳಿಗೆ, ಅಂತಹ ಹಂಸಗಳಿಗೆ ಧೃತರಾಷ್ಟ್ರ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ಹಂಸ ಅಂತ ಹೇಳಿದ್ರು ವಿರೋಧ ಇಲ್ಲ, ಧೃತರಾಷ್ಟ್ರ ಅಂತ ಹೇಳಿದ್ರು ವಿರೋಧ ಇಲ್ಲ ಅಂತ ಆಚಾರ್ಯರ ನಿರ್ಣಯ. ಧೃತರಾಷ್ಟ್ರ ಅಂತ ಹೆಸರು ಅಂತ. ಹಂಸ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ ಆ ಧೃತರಾಷ್ಟ್ರ ಅಂತ ಕಪ್ಪು ಕೊಕ್ಕು ಮತ್ತು ಕಪ್ಪು ಕಾಲುಗಳಿರುತ್ತೆ ಹಂಸಗಳಿಗೆ ಕರೀತಾರೆ, ಹಾಗಾಗಿ ಅಲ್ಲಿ ಹೇಳಿದ್ದಾರೆ ಅಂತ ಆಚಾರ್ಯರು ಕೊಟ್ಟಂತಹ ನಿರ್ಣಯ. ಅದಕ್ಕೆ ವಿವರಣೆಯನ್ನ ನಾವು ಬನ್ನಂಜಾಚಾರ್ಯ ವ್ಯಾಖ್ಯಾನದಲ್ಲಿ ನೋಡಬಹುದು. ಈ ರೀತಿಯಾಗಿ ಇದೊಂದು ವಿಶೇಷ ಅಂಶ ಅಂತ ಅನಿಸಿತು. ಒಟ್ಟಿನಲ್ಲಿ ಆ ಧೃತರಾಷ್ಟ್ರ ಎನ್ನುವಂತ ಗಂಧರ್ವ ಧೃತರಾಷ್ಟ್ರ ಅನ್ನುವಂಥ ಹೆಸರಿಂದಲೇನೆ ಆ ಆ ಅಂಬಿಕೆಯಲ್ಲಿ ಕುರುಡನಾಗಿ ಮಹಾಪರಾಕ್ರಮಶಾಲಿಯಾಗಿ ಹುಟ್ಟಿದ. ಮುಂದೆ ಜ್ಞಾತ್ವಾತ ಮಂಧಂ ಪುನರೇವ ಕೃಷ್ಣಂ ಮಾತಾಬ್ರವೀತ್ ಜನಯಾನ್ಯಂ ಗುಣಾಢ್ಯಂ ಅಂಬಾಲಿಕಾಯಾಮಿತಿ ತತ್ತಥಾ ಕರೋತ್ ಭಯಾಚ್ಚ ಸಾ ಪಾಂಡು ರಭೂನ್ ಮೃಷಾದೃಕ್. ಪದಚ್ಛೇದ. ಜ್ಞಾತ್ವಾ ತಂ ಅಂಧಂ ಪುನರೇವ ಪುನಃ ಏವ ಕೃಷ್ಣಂ ಮಾತಾ ಅಬ್ರವೀತ್ ಜನಯ ಅನ್ಯಂ ಗುಣಾಢ್ಯಂ ಅಂಬಾಲಿಕಾಯಾಂ ಇತಿ ತತ್ ತಥಾ ಅಕರೋತ್ ಭಯಾತ್ ಚ ಸಾ ಪಾಂಡುಃ ಅಭೂತ್ ಮೃಷಾದೃಕ್. ಗೊತ್ತಾಯಿತು, ಎಲ್ಲರಿಗೂ ಭಾರಿ ಬೇಜಾರಾಯ್ತು. ಮಗ ಏನೋ ಹುಟ್ಟಿದ, ನೋಡ್ಲಿದ್ರೆ ಕುರುಡು ಮಗ. ಜ್ಞಾತ್ವಾ ತಮ್ ಅಂಧಂ, ಕುರುಡು ಮಗ ಹುಟ್ಟಿದ್ದಾನೆ ಅಂತ ಗೊತ್ತಾಯ್ತು. ತಕ್ಷಣ ಸತ್ಯವತಿ ಏನ್ ಮಾಡಿದಳು, ನೀನು ಅಂಬಾಲಿಕೆಯಲ್ಲಿ ಇನ್ನೊಬ್ಬ ಮಗನನ್ನು ಹುಟ್ಟಿಸು ಅಂತ. ಪುನರೇವ ಕೃಷ್ಣ, ಮತ್ತೆ ವೇದವ್ಯಾಸ ದೇವರಿಗೆ ಮಾತಾ ಅಬ್ರವೀತ್, ತಾಯಿಯಾದಂತ ಸತ್ಯವತಿ ಹೇಳ್ತಾಳೆ, ಅಂಬಾಲಿಕೆಯಲ್ಲಿ ಇನ್ನೊಬ್ಬ ಒಳ್ಳೆಯ ಗುಣಾಢ್ಯ ಗುಣ ಭರಿತನಾದಂತಹ ಒಬ್ಬ ಇನ್ನೊಬ್ಬ ಮಗನನ್ನ ಹುಟ್ಟಿಸು ಎಂಬುದಾಗಿ ಸತ್ಯವತಿ ತನ್ನ ಮಗನಾದಂತಹ ವೇದವ್ಯಾಸ ದೇವರಿಗೆ ಹೇಳಿದಳು. ತಥಾ ಅಕರೋತ್, ವೇದವ್ಯಾಸ ದೇವರು ಸರಿ ಆಗ್ಲಿ ಅಂತ ಹೇಳಿದರು. ಮತ್ತೆ ಅದೇ ರೀತಿ ಆಯ್ತು, ಭಯಾನಕ ರೂಪನ್ನೇ ತೋರಿಸಿದರು. ಸತ್ಯವತಿ ಹೇಳಿ ಕಳಿಸಿದ್ಲು, ನೋಡು ಅಂಬಾಲಿಕೆ, ನಿನ್ನ ಅಕ್ಕ ಹೋಗಿದ್ಲು, ಭಯಾನಕವಾದಂತಹ ರೂಪವನ್ನು ನೋಡಿ ಕಣ್ಣು ಮುಚ್ಕೊಂಡ್ಬಿಟ್ಲು, ಅದಕ್ಕೆ ಕುರುಡು ಮಗ ಹುಟ್ಟಿದ, ನೀನು ಆ ತಪ್ಪು ಮಾಡಬೇಡ, ಇಡೀ ರಾಜ್ಯದ ಜವಾಬ್ದಾರಿ ನಿನ್ನ ಮೇಲಿದೆ ಅಂತ ಧೈರ್ಯ ಹೇಳಿ ಕಳಿಸಿದಳು. ಅವಳಿಗೂ ಧೈರ್ಯ ಬಂತು, ಹೋಗಿ ನೋಡಿದಳು, ಭಯಾನಕ ರೂಪ, ಕಣ್ಣು ಮುಚ್ಚಲಿಲ್ಲ. ಮತ್ತೆ ಮಾಡಿದಳು, ಭಯಾತ್ಯಸ ಪಾಂಡುರಭೂನ್ ಮೃಷಾದೃಕ್. ಆ ವೇದವ್ಯಾಸ ದೇವರ ರೂಪವನ್ನು ನೋಡಿ ಅವಳು ಬಿಳಿಚಿಕೊಂಡ್ಬಿಟ್ಲು. ಪಾಂಡುವರ್ಣ, ಬಿಳಿ ಬಣ್ಣವನ್ನು ತಾಳಿಬಿಟ್ಲು. ಹೆದರಿದಾಗ ಕೆಲವೊಬ್ಬರಿಗೆ ಬಿಳಿಚ್ಕೊಳ್ತಾರೆ, ಆ ರೀತಿಯಾಗಿ ಆಗ್ಬಿಡ್ತು. ಹೀಗೆ ಅಂಬಿಕೆ ಹೋದಾಗ ಕಣ್ಣನ್ನೇ ಮುಚ್ಚಿಕೊಂಡು ಬಿಟ್ಲು, ಕುರುಡು ಮಗ ಹುಟ್ಟಿದ. ಕುರುಡು ಮಗನಿಂದ ರಾಜ್ಯಕ್ಕೆ ರಾಜನಾಗ್ಲಿಕ್ಕೆ ಆಗೋದಿಲ್ಲ ಅಂತೆಲ್ಲ ತಿಳಿದುಕೊಂಡೇ ಮಾಡಿದರು. ಅಂಬಾಲಿಕೆಯನ್ನು ಕಳಿಸಿದರು. ಅಂಬಾಲಿಕೆ ನೋಡಿದರೆ ಮೈ ಬಿಳಿಚಿಕೊಂಡು ಬಿಟ್ಲು. ಅದರಿಂದ ಏನಾಯಿತು ಅಂತ ತಿಳಿಸ್ತಾ ಇದ್ದಾರೆ ಮುಂದೆ. ಪರಾವಹೋ ನಾಮ ಮರುತ್ತತೋಭವತ್ ವರ್ಣೇನ ಪಾಂಡುಃ ಸಹಿ ನಾಮತಶ್ಚ. ಸಚಾಸ ವೀರ್ಯಾಧಿಕಃ ಏವ ವಾಯೋಃ ಆವೇಶತಃ ಸರ್ವ ಶಸ್ತ್ರಾಸ್ತ್ರವೇತ್ತ. ಪದಚ್ಛೇದ. ಪರಾವಹಃ ನಾಮ ಮರುತ್ ತತಃ ಅಭವತ್ ವರ್ಣೇನ ಪಾಂಡುಃ ಸಹ ಹಿ ನಾಮತಃ ಚ ಸಹ ಚ ಆಸ ವೀರ್ಯಾಧಿಕಃ ಏವ ವಾಯೋಃ ಆವೇಶತಃ ಸರ್ವಶಸ್ತ್ರಾಸ್ತ್ರವೇತ್ತ. ಸರಿ, ಅಲ್ಲಿ ಯಾರು ಹುಟ್ಟಿದ್ರು ಅಂಬಾಲಿಕೆಯಲ್ಲಿ? ಪರಾವಹೋ ನಾಮ ಮರುತ್. 49 ಜನ ಮರುದ್ದೇವತೆಗಳು ಅಂತ, ಅವರಲ್ಲಿ ಒಬ್ಬ ಪರಾವಹ ಅಂತ. ಪರಾವಹ ಎನ್ನುವಂತ ಮರುತು ಪಾಂಡು ನಾಮತಃ ವರ್ಣೇನ, ಪಾಂಡು ಎನ್ನುವಂತ ಹೆಸರಿಂದಾಗಿ ಹುಟ್ಟಿದ. ಹೆಸರು ಪಾಂಡು. ಯಾಕ ಪಾಂಡು ಅಂತ ಹೆಸರು ಬಂತು ಅಂತ ಹೇಳಿದ್ರೆ, ಪಾಂಡು ಅಂತೇಳಿ ಬಿಳಿ ಅಂತ. ವರ್ಣೇನ ಪಾಂಡು, ಅವನ ಮೈಬಣ್ಣು ಕೂಡ ಬಿಳಿಯಾಗಿತ್ತು, ತುಂಬಾ ಬಿಳಿಯಾಗಿತ್ತು. ಯಾಕೆ ಅಂತ ಹೇಳಿದ್ರೆ ತಾಯಿಯಲ್ಲಿ ಬಿಳಿಸಿಕೊಂಡಿದ್ಲು, ಹಾಗಾಗಿ ಇಲ್ಲೂ ಕೂಡ ಅವನಿಗೆ ಪಾಂಡು ಅಂತ ನಾಮಕರಣವನ್ನು ಮಾಡಿದ್ರು. ಅವನೇನಾದ? ಸಚಾಸ ವೀರ್ಯಾಧಿಕ ಏವ ವಾಯೋಹ ಆವೇಶತಃ. ಧೃತರಾಷ್ಟ್ರನಲ್ಲಿ ಇದ್ದಂತೆ ಇಲ್ಲಿ ಯಾವ ಪಾಂಡು ಮಹಾರಾಜನಲ್ಲಿಯೂ ಕೂಡ ವಾಯೋಹ ಆವೇಶತಃ, ವಾಯುದೇವರ ವಿಶೇಷವಾದಂತಹ ಆವೇಶ ಇತ್ತು. ಹಾಗಾಗಿ ಅವನೇನಾದ? ಸಚಾಸ ವೀರ್ಯಾಧಿಕ, ಅವನು ಕೂಡ ಮಹಾಪರಾಕ್ರಮಶಾಲಿಯಾದ. ಯಾವ ಪಾಂಡು ಮಹಾರಾಜನು ಕೂಡ ಒಳ್ಳೆಯ ಪರಾಕ್ರಮಶಾಲಿಯಾದ, ಸಚಾಸ ವೀರ್ಯಾಧಿಕ. ಅದೇ ರೀತಿಯಾಗಿ ಸರ್ವಶಸ್ತ್ರಾಸ್ತ್ರವೇತ್ತ, ಎಲ್ಲ ಸಮಸ್ತ ಶಸ್ತ್ರ ಶಾಸ್ತ್ರ ಎಲ್ಲದನ್ನು ಕೂಡ ಚೆನ್ನಾಗಿ ಅಧ್ಯಯನ ಮಾಡಿ ಅದರಲ್ಲಿ ಪಾರಂಗತನಾದ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಅಂಬಿಕೆ ಕಣ್ಣು ಮುಚ್ಚಿದ್ರಿಂದಾಗಿ ಕುರುಡನಾದಂತಹ ಧೃತರಾಷ್ಟ್ರ ಹುಟ್ಟಿದ, ಆದರೆ ಮಹಾಪರಾಕ್ರಮಶಾಲಿಯಾಗಿದ್ದ. ಅಂಬಾಲಿಕೆ ಹೋದ್ಲು, ಅವಳು ಮೈ ಬಿಳಿಚಿಕೊಂಡಲು.
ಅದರಿಂದಾಗಿ ಬಿಳಿ ಬಣ್ಣದ ಪಾಂಡು ಹುಟ್ಟಿದ. ಅವನು ಪರಾಕ್ರಮಶಾಲಿಯಾಗಿದ್ದ, ಒಳ್ಳೆ ಶಸ್ತ್ರಾಸ್ತ್ರ ವೇತ್ತನಾಗಿದ್ದ. ಈ ರೀತಿಯಾಗಿ ಇಬ್ಬರು ಮಕ್ಕಳು ಹುಟ್ಟಿದರು. ಆದರೆ ಧೃತರಾಷ್ಟ್ರದಲ್ಲಿ ದೊಡ್ಡದೇ ದೋಷ, ಕಣ್ಣೇ ಕಾಣಿಸೋದಿಲ್ಲ. ಅರೆ ಪಾಂಡುವಿನಲ್ಲಿ ಅದೇನು ಭಾರಿ ದೋಷ ಅಲ್ಲ, ಮೈ ಬಿಳಿಚಿಕೊಂಡಿತ್ತಷ್ಟೇ. ಬಿಳಿಚಿಕೊಂಡಿತ್ತು ಅಂತ ಹೇಳಿ ಇವತ್ತು ನಾವು ಕೇಳುವಂತ ವೈಟ್ ಪ್ಯಾಚಸ್ ಅಂತ ಅರ್ಥ ಅಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಸ್ಪಷ್ಟವಾಗಿ ಆಚಾರ್ಯರು ವರ್ಣೇನ ಪಾಂಡುಹು ಅಂತ ಹೇಳಿದ್ರೆ ಬಣ್ಣ ಮಾತ್ರ ಬಿಳಿ ಅಂತ. ಒಂದ್ ವೇಳೆ ರೋಗ ಅಂತ ಹೇಳಿದ್ರೆ ರೋಗ ಅಂತಾನೆ ಹೇಳ್ತಿದ್ರು. ಹಿಂದೆ ನಾವು ಕೇಳಿದ್ವಿ ದೇವಾಪಿಯ ಕತೆ, ಶಂತನು ದೇವಾಪಿ ಬಾಲ್ಹಿಕ ಅಂತ. ದೇವಾಪಿ ಚರ್ಮದ ತ್ವಗ್ದೋಷಯುಕ್ತತ್ವ ಅಂತ ಹೇಳಿದ್ರು. ಅಲ್ಲಿ ಅವನಿಗೆ ಚರ್ಮ ರೋಗವೇ ಇತ್ತು ಅಂತ ಹೇಳಿದ್ರು. ಆದ್ರೆ ಇಲ್ಲಿ ವರ್ಣೇನ ಪಾಂಡು, ಕೆಲವೊಬ್ಬರು ನೋಡ್ತೀವಿ ತುಂಬಾ ಬಿಳಿ ಇರ್ತವೆ, ತುಂಬಾ ವೈಟ್ ಆಗಿರ್ತಾರೆ. ಆ ರೀತಿಯಾಗಿ ಅತಿಯಾಗಿ ಬಿಳಿಯಾಗಿದ್ದ. ಈ ರೀತಿಯಾಗಿ ಒಟ್ಟಿನಲ್ಲಿ ಧೃತರಾಷ್ಟ್ರ ಮತ್ತು ಪಾಂಡುರಾಜನ ಜನನ ಆಯಿತು. ಅವರಿಬ್ಬರಲ್ಲೂ ಕೂಡ ವಿಶೇಷವಾಗಿ ವಾಯುದೇವರ ಸನ್ನಿಧಾನ ಇತ್ತು. ಹಾಗಾಗಿ ಅಣ್ಣ ತಮ್ಮ ಇಬ್ಬರೂ ಕೂಡ ಒಳ್ಳೆ ಪರಾಕ್ರಮಶಾಲಿಯಾಗಿದ್ದರು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಇಲ್ಲಿಗೆ 134ನೇ ಶ್ಲೋಕ ಮುಗಿಯುತ್ತೆ. ಇಷ್ಟಾದ ಮೇಲೆ ಮತ್ತೆ ಪುನಃ ದೊಡ್ಡ ಜ್ಞಾನಿಯಾದಂತಹ ವಿದುರ ಅವನ ಜನನ ಆಗುತ್ತೆ. ಅವನ ಜನನದ ಮೂಲ ಕಥೆ ಏನು ಅಂತೆಲ್ಲ ತಿಳಿಸ್ತಾ ಹೋಗ್ತಾರೆ. ಅದರ ಚಿಂತನೆಯನ್ನು ಮತ್ತೆ ನಾಳೆ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ.